ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಬೆಳಗ್ಗೆ ಎದ್ದ ತಕ್ಷಣ ಹಾಲನ್ನು ಕಾಯಕ್ಕಿಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಕುಕ್ಕೆ ಮುಚ್ಚೆ ನಾನು ಹಾಲನ್ನು ಇಡೋದು. ಈ ಥರ ಮುಚ್ಚಿಡೋದ್ರಿಂದ ಬೆಕ್ಕು ತೆಗಿಯೋಕ್ಕಾಗೋದಿಲ್ಲ ಹಾಲು ಕುಡಿಲಿಕ್ಕೆ. ಇನ್ನು ಫ್ರಿಜ್ಜಲ್ಲಿ ಹಾಲಿಟ್ಟರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಫ್ರಿಜ್ಜಲ್ಲಿ ಇಡೋದಿಲ್ಲ. ಕುಕ್ಕೆ ಮುಚ್ಚಿಟ್ಬಿಡ್ತು ಅಂತಂದರೆ ಅದು ಏನೂ ಆಗೋದಿಲ್ಲ, ನೀಟಾಗಿರುತ್ತೆ. ಕೆಲವೊಂದು ಸಲ ಇರುವೆಗಳು ಬರೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಸುತ್ತ ಲಕ್ಷ್ಮಣ ರೇಖೆ ನೆಲದ ಮೇಲೆ ಬರೆದ್ಬಿಟ್ಟು ಆಮೇಲೆ ಅದ್ರ ಪಾತ್ರೆ ಇಟ್ಟು ಅದ್ರ ಮೇಲೆ ಕುಕ್ಕೆ ಮುಚ್ಚಿ ಇಡ್ತೀನಿ. ಇವತ್ತು ಸ್ವಲ್ಪ ಪುನರ್ಪುಳಿ ಜ್ಯೂಸ್ ಕುಡಿಯೋಣ ಅಂತಂತ ಕುಡಿತಾ ಇದ್ದೀನಿ. ಪಿತ್ತ ಜಾಸ್ತಿ ಆಗಿತ್ತು, ಅದಕ್ಕೆ ಪುನರ್ಪುಳಿ ಜ್ಯೂಸನ್ನು ಕುಡಿತಾ ಇದ್ದೀನಿ. ಈ ಪುನರ್ಪುಳಿ ಜ್ಯೂಸಿನ ಸಿಪ್ಪೆನ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಕುದಿಯೋಕ್ಕೆ ಇಡ್ತೀನಿ. ಕೆಲವೊಂದು ಸಲ ನಾನು ಮಾಡೋ ತಪ್ಪೇನೆಂದರೆ, ನನಗೆ ಈ ಥರ ಕುದಿಸಿ ಕುಡಿಯೋದಕ್ಕೆ ನನಗಿಷ್ಟ ಇಲ್ಲ. ರಾತ್ರಿ ಒಂದು 1/4 ಲೀಟರ್ ನೀರಿಗೆ ಒಂದು 5-6 ಸಿಪ್ಪೆ ಪುನರ್ಪುಳಿ ಹಣ್ಣಿನ ಸಿಪ್ಪೆನ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿದ್ರೆ ನನಗೆ ತುಂಬ ಇಷ್ಟ. ಟೇಸ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಒಂದು ಚಿಟಿಕೆ ಸಕ್ಕರೆನಾರ ಹಾಕೋಬೋದು, ಇಲ್ಲ ಬೆಲ್ಲನಾರ ಹಾಕೋಬೋದು, ಇಲ್ಲ ಉಪ್ಪಾರ ಹಾಕ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಈ ಥರ ಕುದಿಸಿ ಕುಡಿಯೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇಷ್ಟಪಡೋರು ನನ್ನ ಮಗನಿಗೆ ಇಷ್ಟ ಈ ಥರ ಕುದಿಸಿ ಕುಡಿಯೋದು, ತುಂಬಾ ನನ್ನ ಮಗ ಇಷ್ಟಪಟ್ಟು ಕುಡಿತಾನೆ. ಇನ್ನು ಈ ಪುನರ್ಪುಳಿ ಜ್ಯೂಸಿನ ಉಪಯೋಗಗಳು ಅಸಾಧ್ಯವಾದದ್ದು ಬಿಡಿ. ಪಿತ್ತಕ್ಕೆ ಹೇಳು ಮಾಡಿಸ್ದಂಗಿದೆ. ಕೆಲವೊಂದು ಸಲ ನಮಗೆ BP ಇರೋದಿಲ್ಲ, ಶುಗರ್ ಇರೋದಿಲ್ಲ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಪಿತ್ತದಿಂದನೇ ಸ್ವಲ್ಪ ನಮಗೆ ತಲೆ ಸುತ್ತು ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ನಾಲಿಗೆ ಸ್ವಲ್ಪ ಕಹಿ ಬರ್ತಾ ಇರುತ್ತೆ, ಮಾತಾಡ್ತಾ ಇರ್ತೀವಿ, ಏನಾರು ನುಂಗ್ತಾ ಇರ್ತೀವಿ, ಉಗುಳು ನುಂಗ್ದಾಗ ನಾಲಿಗೆ ಅಂತ ಹಿಂಗಂತ ಸೌಂಡ್ ಮಾಡಿದಾಗ ಸಹ ಆ ನಾಲಿಗೆನಲ್ಲಿ ಕಹಿ ಅಂಶ ನಮಗೆ ಗೊತ್ತಾಗುತ್ತೆ. ನಾಲಿಗೆನಲ್ಲಿ ಕೆಲವೊಂದು ಸಲ ಬೆಳಗ್ಗೆ ಎದ್ದ ತಕ್ಷಣವೇ ವಾಮಿಟಿಂಗ್ ಬರೋದಾಗುತ್ತೆ, ತಲೆ ಸುತ್ತು ಬಂದಂಗಾಗುತ್ತೆ, ಆಮೇಲೆ ವಾಮಿಟು ಸಹ ಆಗುತ್ತೆ. ಆ ವಾಮಿಟಲ್ಲಿ ಏನಾಗುತ್ತೆ ಅಂತಂದರೆ ಗ್ರೀನ್ ಕಲರು ಅಥವಾ ಯೆಲ್ಲೋ ಕಲರ್ ವಾಮಿಟಿಂಗ್ ಆಗುತ್ತೆ, ಇಲ್ಲ ನೀರು ನೀರು ಥರ ವಾಮಿಟ್ ಆಗುತ್ತೆ. ಈ ಥರ ಆದಾಗ ಪಿತ್ತದಂಶ ಜಾಸ್ತಿ ಆಗಿದೆ ಅಂತ ಅರ್ಥ, ಅದನ್ನು ತಿಳ್ಕೊಳ್ಳಿ. ಸಾಧ್ಯವಾದಷ್ಟು ಬಾಡಿನಲ್ಲಿ ಪಿತ್ತದಂಶ ಜಾಸ್ತಿ ಆಗದೇ ಇರೋ ನೋಡ್ಕೊಳ್ಳಿ. ಇದರಿಂದ ಕಣ್ಣು ಮಂಜಾಗೋ ಚಾನ್ಸಸ್ ಇರುತ್ತೆ, ಸಿಕ್ಕಾಪಟ್ಟೆ ತಲೆ ಕೂದಲು ಉದುರುತ್ತೆ, ತಲೆ ಕೂದಲು ತಲೆ ಬಾಂಡಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತಲೆ ಕೂದಲು ಉದುರುತ್ತಾ ಇದೆ ಅಂತಂದಾಗ ಕಡಲೆಕಾಯಿ ಬೀಜ ತಿನ್ನೋದು, ಅಂದರೆ ಪಿತ್ತದಂಶ ಇರುವಂಥ ಕೆಲವೊಂದು ಎಣ್ಣೆ ಜಿಡ್ಡಿನ ಪದಾರ್ಥಗಳು, ಕೆಲವೊಂದು ಸೀಡ್ಸ್ಗಳು ಇರುತ್ತವೆ, ಇದಾಗಿರ್ಬೋದು ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಇವೆಲ್ಲ ಸ್ವಲ್ಪ ಪಿತ್ತದಂಶ ಜಾಸ್ತಿ ಇರುತ್ತೆ. ಅವುಗಳನ್ನು ತಿನ್ನೋದನ್ನು ಅವಾಯ್ಡ್ ಮಾಡಿ. ತೆಂಗಿನಕಾಯಿನೂ ಸಹ ಪಿತ್ತ ಅನ್ನೋದನ್ನು ಮರೆಯೋದಕ್ಕೆ ಹೋಗಬೇಡಿ. ತೆಂಗಿನಕಾಯಿನಲ್ಲಿ ಪಿತ್ತ ತೆಗಿಬೇಕು ಅಂದರೆ ತೆಂಗಿನಕಾಯಿ ಕಣ್ಣು ಬರುತ್ತೆ ನೋಡಿ, ಅಲ್ಲಿ ಒಂದು ರೀತಿ ಮೊಳಕೆ ರೀತಿ ಇರುತ್ತೆ, ಅದನ್ನು ತೆಗೆದುಬಿಡ್ತು ಅಂತಂದರೆ ನಮ್ಮ ಊಟದಲ್ಲಿ ಜಾಸ್ತಿ ಪಿತ್ತ ಇರೋದಿಲ್ಲ. ಅದು ಸರ್ವೇ ಸಾಮಾನ್ಯವಾಗಿ ತುಂಬ ಜನ ತೆಂಗಿನಕಾಯಿನ ಕಡಿಮೆ ಹಾಕಿ ಅಡುಗೆ ಮಾಡ್ತಾರೆ, ಪಿತ್ತದಂಶ ಕಡಿಮೆ ಆಗಲಿ ಅಂತ. ಪಿತ್ತದಂಶ ಕಡಿಮೆ ಆಗಬೇಕು ಅಂದರೆ ಪುನರ್ಪುಳಿ ಜ್ಯೂಸು, ನಿಂಬೆಹಣ್ಣಿನ ಜ್ಯೂಸು, ಎರಳೆಕಾಯಿ ಜ್ಯೂಸು ಕುಡೀರಿ. ಪುನರ್ಪುಳಿ ಜ್ಯೂಸು ಒಳ್ಳೆ ಬೇಗನೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. 1/4 ಲೀಟರ್ ನೀರಿಗೆ ಒಂದು 5-6 ಸಿಪ್ಪೆ ಪುನರ್ಪುಳಿ ಸಿಪ್ಪೆನ ನೆನೆ ಹಾಕಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಖಂಡಿತ ಪಿತ್ತದಂಶ ಕಡಿಮೆ ಆಗುತ್ತೆ, ತಲೆ ಕೂದಲುದ್ರೋದು ಕಡಿಮೆ ಆಗುತ್ತೆ, ಕಣ್ಣು ಮಂಜಾಗೋದು ಸಹ ಅವಾಯ್ಡ್ ಮಾಡ್ಬೋದು.
ಇನ್ನು ಅದನ್ನೆಲ್ಲ ಬೇಯಕ್ಕೆ ಹಾಕಿಟ್ಬಿಟ್ಟು ಎಲ್ಲ ನೀಟಾಗಿ ಪಾತ್ರೆಗಳನ್ನು ನಾನು ವಾಶ್ ಮಾಡಿದೆ, ಅದನ್ನೆಲ್ಲ ಜೋಡಿಸಿಡ್ತಾ ಇದ್ದೀನಿ. ಇದ್ರ ಮಧ್ಯದಲ್ಲಿ ಇವತ್ತು ಬೇಳೆ ಕಟ್ ಮಾಡೋಣ ಅಂತಂದರೆ, ಬೇಳೆ ಉಪ್ಸಾರು ಮಾಡೋಣ ಅಂತ ಬೇಳೆ ಉಪ್ಸಾರು ಮತ್ತು ಖಾರ ಎರಡನ್ನೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಎಲ್ಲ ರೆಸಿಪಿಗಳು ಮಾಡ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ. ಸರ್ವೇಸಾಮಾನ್ಯ ಹೆಣ್ಮಕ್ಳು ಕಷ್ಟ, ಪ್ರತಿಯೊಬ್ಬ ಮನುಷ್ಯನೂ ಈ ಒಂದು ಕೆಲಸ ಮಾಡೇ ಮಾಡ್ತಾರೆ. ಯಾರು ಪುಟ್ಟ ಮಕ್ಕಳು ಬುದ್ಧಿ ಬಂದುಬಿಟ್ರೆ ಮಕ್ಕಳಿಗೆ ಚಿಕ್ಕ ಮಕ್ಕಳಿಂದ ಹಿಡಿದು ಸಾಯೋ ಮುದುಕರವರೆಗೂ ಹರಕೆ ಕಟ್ಕೊಳ್ಳೋದು ಒಂದು ವಾಡಿಕೆ. ಹರಕೆ ಕಟ್ಕೊಂಡ್ರೆ ನಮ್ಮ ಕೆಲಸ ಸಕ್ಸಸ್ ಆಗುತ್ತೆ, ಹರಕೆ ಕಟ್ಕೊಂಡ್ರೆ ನಮ್ಮ ಆಸೆಗಳು ಈಡೇರುತ್ತೆ ಅಂತ ಮಕ್ಕಳಾಗಲಿ, ಮದುವೆ ಆಗಲಿ, ಮನೆ ತಗೋಬೇಕು, ಕೆಲಸಗಳು ಬೇಗ ಬೇಗ ಸಕ್ಸಸ್ ಆಗಬೇಕು, ಮನೆ ಗೃಹ ಪ್ರವೇಶ ಬೇಗ ಆಗಬೇಕು, ಬೇರೆಯವರಿಂದ ನನ್ನ ತೊಂದರೆ ಬರ್ತಾಯಿದೆ, ಅವರಿಂದ ತೊಂದರೆ ಆಗದೆ ಇರೋ ನೋಡ್ಕೊ, ಈ ರೀತಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಾವು ಹರಕೆ ಕಟ್ಕೊಳ್ತೀವಿ. ಇನ್ನು ಕೆಲವರು ಏನು ಮಾಡ್ತಾರೆ, ಕಷ್ಟ ನಮ್ಮ ಕೈಲಿ ಆಗೋದೇ ಇಲ್ಲ ಅಂದಾಗ ದೇವರ ಮೊರೆ ಹೋಗಿ ದೇವ್ರಿಗೆ ಹರಕೆ ಕಟ್ಕೊಂಡ್ರೆ, ಇನ್ನು ಕೆಲವರಿಗೆ ಕೆಲವೊಂದು ದುರಭ್ಯಾಸಗಳಿರತ್ತೆ. ಏನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಕೈಯಲ್ಲಿ ಅದು ಆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೋದು. ಅಂಥವಕ್ಕೆಲ್ಲ ದೇವರಿಗೆ ಹರಕೆ ಕಟ್ಕೊಳ್ಳೋದು, ಸೀರೆ ಕೊಡ್ತೀನಿ, ಮಡ್ಲಕ್ಕಿ ಕೊಡ್ತೀನಿ, ತಾಳಿ ಕೊಡ್ತೀನಿ, ಬಳೆ ಕೊಡ್ತೀನಿ, ಕೋಳಿ ಕುಯ್ತೀನಿ, ಕುರಿ ಕುಯ್ತೀನಿ, ತುಲಾಭಾರ ನಡೆಸ್ತೀನಿ, ಹಿಡನ್ನು ಹಾಕಿಸ್ತೀನಿ, ಈ ಥರ ಎಲ್ಲ ಹರಕೆಗಳು ತುಂಬ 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 ಥರದ್ದು ಹೋಮ ಹವನಗಳು, ಚಿನ್ನ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಎಲ್ಲ ಕೊಡ್ತೀನಿ ಅಂತ ತುಂಬ ಥರ ಹರಕೆಗಳು ಇರುತ್ತೆ. ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅಂಥ ಹರಕೆಗಳನ್ನು ಕಟ್ಕೊಳ್ತೀರ. ಆದರೆ ಮನುಷ್ಯನಿಗೆ ದೇವರು ಕಷ್ಟದಲ್ಲಿದ್ದಾಗ ನಾವು ಹರಕೆ ಮಾಡ್ಕೋಬಾರ್ದಂತೆ. ಸುಖದಲ್ಲಿದ್ದಾಗ ಯಾವತ್ತೂ ಬೇರೆಯವ್ರಿಗೆ ಮಾತನ್ನು ಕೊಡಬಾರ್ದಂತೆ. ಏ ಹೋಗೋ ನಾನಿದ್ದೀನಿ, ಏನೇ ಆಗಲಿ ನಾನು ಕೊಡ್ತೀನಿ ಅಂತ ಬೇರೆಯವ್ರಿಗೆ ಮಾತು ಕೊಡ್ತೀವಿ, ನಾವು ಕೊಡಬಾರ್ದಂತೆ. ನಾವು ಕಷ್ಟದಲ್ಲಿದ್ದಾಗ ಸಿಕ್ಕ ಸಿಕ್ಕ ದೇವ್ರಿಗೆಲ್ಲ ಹರಕೆ ಮಾಡ್ಕೋತೀವಲ್ಲ, ಆ ಹರಕೆನ ಮಾಡ್ಕೋಬಾರ್ದಂತೆ. ಯಾಕೆಂದರೆ ಸ್ವಲ್ಪ ನಮ್ಮ ಕಷ್ಟಗಳೆಲ್ಲ ಬಗೆಹರಿತು, ದೇವರು ಒಂಚೂರು ನಮ್ಮ ಜೀವನದಲ್ಲಿ ಒಂಚೂರು ಬೆಳಕು ಕಂಡ ಅಂದಾಗ ಹರಕೆ ಅನ್ನೋದನ್ನು ಭಗವಂತ ಮರೆಸ್ತಾನಂತೆ ಅದನ್ನು. ಅರ್ಥ ಆಯ್ತಾ? ಈ ಮರೆಸ್ತಾ ನಾವು ಮರ್ತ್ಕೊಂಡೇ ಬಿಡ್ತೀವಿ, ನಾವೇನು ಹರಕೆ ಮಾಡ್ಕೊಂಡಿದ್ದೀವಿ ಅಂತ ಮರ್ತ್ಕೋತೀವಿ. ಮುಡುಪು ಕಟ್ತಾರೆ ಯಾವ ರೀತಿ, ಅರ್ಶಿಣದ ಬಟ್ಟೆ ಮಾಡಿ ಒಂದು ಕಾಯಿನನ್ನು ಅದು ಅರ್ಶಿಣದ ಬಟ್ಟೆ ಒಳಗಡೆ ಹಾಕಿ 5 ರೂಪಾಯಿ ಕಾಯಿನೋ 1 ರೂಪಾಯಿಂದು 4 ಅಣಿ ಕಾಯಿನ ಈ ಥರ ಹಾಕಿ ದೇವ್ರ ಮುಂದೆ ಹರಕೆನ ಕಟ್ಟಿ ಮುಡುಪನ್ನ ಕಟ್ಟಿಟ್ಟು ಹರಕೆ ಮಾಡ್ಕೊಳ್ತಾರೆ. ಈ ರೀತಿ ಮಾಡಿಟ್ಕೊಂಡಾಗ ಆ ಹರಕೆನ ಮರೆತು ಬಿಡ್ತು ಅಂತಂದರೆ ನಾವು ಯಾವ ವಿಷಯವಾಗಿ ನಾವು ಹರಕೆ ಕಟ್ಕೊಂಡಿದ್ದೀವಿ ಅದ್ರ ಮೇಲೆ ಹೊಡೆತ ಬೀಳ್ತಾ ಇರುತ್ತೆ. ಈ ಗಂಡ ಹೆಂಡ್ತಿ ಮದುವೆ ಆಗಬೇಕು ಅಂತ ಹರಕೆ ಕಟ್ಕೊಂಡ್ರೆ ಗಂಡ ಹೆಂಡ್ತಿ ಕಿತ್ತಾಟ, ಮಕ್ಕಳಾಗದೇ ಇರೋ ಮಕ್ಕಳಾಗೋಕ್ಕೆ ಸಮಸ್ಯೆ ಆಗುತ್ತೆ. ಇನ್ನು ಮಕ್ಕಳು ವಿಚಾರದಲ್ಲಿ ಹರಕೆ ಕಟ್ಕೊಳ್ತು ಅಂತಂದರೆ ಪದೇ ಪದೇ ಮಕ್ಕಳು ಹುಷಾರು ತಪ್ತಾ ಇರ್ತವೆ. ಅದ್ರ ಜೊತೆಗೆ ಪದೇ ಪದೇ ಬಿದ್ದು ಎದ್ದು ಬರ್ತಾ ಇರುತ್ತೆ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳೋದಿಲ್ಲ, ರಾಂಗು. ನೀವು ಉತ್ತರ ಹೋದರೆ ಅದು ಪೂರ್ವ, ಪೂರ್ವ ಹೋದರೆ ಪಶ್ಚಿಮ, ಆ ರೀತಿ ರಾಂಗ್ ಒಂದು ನಿರ್ಧಾರಗಳು, ರಾಂಗಾಗಿ ಮಾತಾಡೋದು, ನೀವೇನೋ ಒಂದು ಮಾತಾಡೋದು ಅವನೇನೋ ಒಂದು ಮಾತಾಡೋದು, ಈ ಥರ ಆಗುತ್ತೆ.
ಪ್ರತಿಯೊಂದು ವಿಚಾರದಲ್ಲೂ ತದ್ವಿರುದ್ಧವಾಗಿ ದೇವರಿಗೆ ಕೋಪ ಬಂದು ಹರಕೆ 12 ವರ್ಷ ಅಂತಾರೆ, ಆ 12 ವರ್ಷದೊಳಗೆ ತೀರಿಸ್ಬೇಕು ಅಂತ ಹೇಳ್ತಾರೆ. ಅದನ್ನೂ ನಮ್ಮ ಕೈಲಿ ಗೊತ್ತಾಗಲಿಲ್ಲ ಅಂತಂದಾಗ ದೇವರು ಒಂದು ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ದೇವಸ್ಥಾನಕ್ಕೆ ಹೋದಂಗೆ, ಯಾವುದೋ ಜೊತೆಯಲ್ಲಿ ಪ್ರಸಾದ ತಿಂತಾ ಇದ್ದೀನಿ, ಎಲ್ಲೋ ಹೋಗ್ತಾ ಇದ್ದೀನಿ, ಟ್ರೈನಲ್ಲಿ ಹೋಗ್ತಾ ಇದ್ದೀನಿ, ದೇವರು ರೂಪ ಕಾಣಿಸ್ಕೊಳ್ಳೋದು, ಆಮೇಲೆ ದೇವ್ರಿಗೆ ಯಾರೋ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ ಅನ್ನೋ ಕಾಣಿಸ್ಕೊಳ್ಳೋದು, ದೇವ್ರ ಪಾದ ಕಾಣಿಸ್ಕೊಳ್ಳೋದು, ದೇವಸ್ಥಾನದಿಂದ ಏನೋ ಒಬ್ರು ಯಾರೋ ಬರ್ತಾ ಇದ್ದಾರೆ ಅನ್ನೋ ಕಾಣಿಸೋದು, ದೇವರ ಗೋಪುರ ಕಾಣಿಸ್ಕೊಳ್ಳೋದು, ಈ ರೀತಿಯಾಗಿ ದೇವರದು ಹರಕೆ ನಾವು ತೀರಿಸ್ತಿದಾಗ ನಾವು ಯಾವ ದೇವರಿಗೆ ಹರಕೆ ಹೊತ್ಕೊಂಡಿದ್ದೀವೋ ಅದು ನಮಗೆ ಕಾಣಿಸ್ತಾ ಇರತ್ತೆ. ಆಗ ಮೊದಲನೇದಾಗಿ ನಾವು ಹರಕೆ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ಏನನ್ನು ನಾನು ಹರಕೆ ಮಾಡ್ಕೊಂಡಿದ್ದೀನಿ, ಮಗನ ವಿಚಾರವಾಗಿ ಹರಕೆ ಮಾಡ್ಕೊಂಡಿದ್ದೀನ, ಗಂಡನ ವಿಚಾರವಾಗಿ ಹರಕೆ ಮಾಡ್ಕೊಂಡಿದ್ದೀನ, ಅಥವಾ ನಾನು ಮದುವೆಗೂ ಮುಂಚೆ ಹರಕೆ ಮಾಡ್ಕೊಂಡಿದ್ದೀನ ಅಂತ ಅರ್ಥ ಮಾಡಿಕೊಂಡು ಹರಕೆನ ತೀರಿಸಿದ್ರೆ ಒಳ್ಳೆಯದು. ಹರಕೆ ತೀರಿಸ್ಲಿಕ್ಕೆ ಅದೇ ಜಾಗಕ್ಕೆ ಹೋಗಬೇಕು ಅಂತಂತಿಲ್ಲ. ನಿಮ್ಗೆ ಹರಕೆ ತೀರ್ಸೋಕ್ಕೆ ನಾನು ಆ ಜಾಗಕ್ಕೆ ನಾನು ಹೋಗೋಕ್ಕಾಗೋದಿಲ್ಲ ಅಂತಂತಂದರೆ ನೀವಿರುವಂಥ ಸ್ಥಳದಲ್ಲೇ ನೀವು ಹರಕೆಯನ್ನು ತೀರಿಸ್ಕೋಬೋದು. ಅದರಲ್ಲಿ ಯಾವುದೇ ರೀತಿಯಾದ ದೋಷಗಳು ಬರೋದಿಲ್ಲ, ಯಾವ ರೀತಿ ತೊಂದರೆನೂ ಆಗೋದಿಲ್ಲ. ಹರಕೆಯನ್ನು ತೀರಿಸ್ತಿದಾಗ ಜೀವನದಲ್ಲಿ ತುಂಬ ಕಷ್ಟನೋ, ಇವತ್ತೆಲ್ಲ ನಮಗೆ ಕಷ್ಟ ನಷ್ಟಗಳು, ತುಂಬ ನೋವುಗಳು ಬರುತ್ತೆ. ಕೆಲವ್ರಿಗಂತೂ ತುಂಬ ನೋವುಗಳು ಬಂದಾಗ ಅವ್ರ ಮನಸ್ಸಿಗೆ ಯಾರೋ ಮಾಟ ಜಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ವ. ಆದರೆ ಆ ಹರಕೆ ಅನ್ನೋದು ಸಹ ಒಂದು ರೀತಿ ನೋವುಗಳ ರೂಪದಲ್ಲಿ, ಕಷ್ಟಗಳ ರೂಪದಲ್ಲಿ ಅವ್ರು ಹೇಳ್ತಾರಲ್ಲ ಯಾರೋ ನಮಗೇನೋ ಮಾಡಿಬಿಟ್ಟಿದ್ದಾರೆ ಅಂತ, ಆ ರೂಪದಲ್ಲಿ ದೇವರು ಕಾಡಿಸೋದಕ್ಕೆ ಶುರು ಮಾಡ್ತಾರೆ. ಹರಕೆಯನ್ನು ತೀರಿಸ್ಲಿಲ್ಲ ಅಂತಂದ್ರೆ ಮುಂದಿನ ಜನ್ಮದಲ್ಲೂ ಹರಕೆಗಳು ಕಾಡಿಸುತ್ತೆ ಅಂತ ಹೇಳ್ತಾರೆ. ಮುಂದಿನ ಜನ್ಮದಲ್ಲೂ ಸಹ ಭಗವಂತ ನಮಗೆ ಬಿಡೋದಿಲ್ವಂತೆ, ಹರಕೆ ತೀರಿಸೋ ತನಕ ಯಾವುದಾರ ರೂಪದಲ್ಲಿ ತೀರಿಸ್ಕೊಳ್ತಾರಂತೆ. ಇದಂತೂ ನಿಜ. ಇನ್ನೂ ಕೆಲವರು ಬುದ್ಧಿವಂತರು ಹೇಳ್ತಾರೆ, ಭಗವಂತನಿಗೆ ಕೊಡುವಂತಹ ಹರಕೆಯನ್ನ ಭಗವಂತನೇ ಯಾವುದಾದ್ರೂ ಒಂದು ರೂಪದಲ್ಲಿ ಯಾರಿಗೋ ಒಂದು ದಾನ ಮಾಡ್ದಾಗೆ, ಯಾರಿಗೋ ಏನೋ ಒಂದು ಸಹ ಕಷ್ಟದಲ್ಲಿ ಒಂದು ಕಾಯ ವಾಚ ಮನಸ್ಸ ಏನೂ ಮನಸ್ಸಲ್ಲಿ ಇಟ್ಕೊಳ್ದೆ ಸಡನ್ನಾಗಿ ಒಂದು ದಾನ ಅಂತ ಮಾಡ್ತೀವಲ್ಲ, ಆ ರೂಪದಲ್ಲಿ ಭಗವಂತ ತೀರಿಸ್ಕೊಳ್ತಾನೆ. ಅವನು ಕಟ್ಟಿರೋ ಹರಕೆ ಅವನು ಗೊತ್ತಿದೆ ಅವನು ತೀರಿಸ್ಕೊಳ್ಳೋದು ಅಂತ ಇನ್ನೂ ಕೆಲವರು ಹೇಳ್ತಾರೆ. ಆದರೆ ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಹರಕೆಯನ್ನು ಕಟ್ಕೊಂಡ್ಮೇಲೆ ಸಾಧ್ಯವಾದಷ್ಟು ಸಿಕ್ಕ ಸಿಕ್ಕ ದೇವರಿಗೆಲ್ಲ ಹರಕೆಯನ್ನು ಕಟ್ಕೋಬೇಡಿ. ನಮ್ಮ ಕೈಲಿ ಅಸಾಧ್ಯವಾದದ್ದು, ನಮ್ಮ ಕೈಲಿ ಇನ್ಯಾವುದು ಸಾಧ್ಯನೇ ಇಲ್ಲ, ಮನುಷ್ಯರ ಕೈಲಿ ಯಾವುದೇ ಕಷ್ಟಗಳು ಪರಿಹಾರ ಆಗೋದಕ್ಕೆ ಸಾಧ್ಯ ಇಲ್ಲ, ಮನುಷ್ಯರ ಕೈಲಿ ಪರಿಹಾರ ಆಗದೇ ಇರುವಂಥ ಕಷ್ಟಗಳಿಗೆ ಮಾತ್ರ ದೇವ್ರ ಹತ್ರ ಹರಕೆ ಕಟ್ಕೊಳ್ಳಿ. ಸಿಕ್ಕದಕ್ಕೆಲ್ಲ ಮಗ ಮಾರ್ಕ್ಸ್ ತಗೊಂಡ್ರು ಮಾರ್ಕ್ಸ್ ತಗೋಬೇಕು ಜಾಸ್ತಿ ಅಂತ ಹರಕೆ ಕಟ್ಕೊಳ್ಳೋದು, ಮಗ ಚೆನ್ನಾಗಿ ಓದಲಿ ಅಂತ ಹರಕೆ ಕಟ್ಕೊಳ್ಳೋದು, ಮಗನಿಗೆ ಹೆಣ್ಣು ಸಿಕ್ಕಲಿ ಅಂತ ಹರಕೆ ಕಟ್ಕೊಳ್ಳೋದು, ಮನೆ ಕಟ್ತಾ ಇರ್ತೀರ ಇನ್ನೂ ಚೆನ್ನಾಗಿ ಮನೆ ಕಟ್ಟಬೇಕು ಅಂತ ಹರಕೆ ಕಟ್ಕೊಳ್ಳೋದು. ಪ್ರಯತ್ನ ಪಡಿ, ಪ್ರಯತ್ನ ಪಟ್ಟು ಆಗದೇ ಇದ್ದಾಗ ಖಂಡಿತ ಹರಕೆ ಕಟ್ಕೊಳ್ಳಿ. ಕೆಲವರು ಓದೋ ದೇವ್ರುಗಳಿಗೆಲ್ಲ ಹರಕೆ ಕಟ್ಕೊಳ್ತಾರೆ, ಅದು ತುಂಬ ತಪ್ಪಾಗುತ್ತೆ. ಓದೋ ದೇವ್ರಿಗೆಲ್ಲ ಹರಕೆ ಕಟ್ಕೊಳ್ಳೋದಲ್ಲ. ಹರಕೆ ಕಟ್ಕೊಳ್ಳೋ ಮುಂಚೆ ಅಮ್ಮ ನನಗೆ ಈ ಥರ ತೊಂದರೆಗಳಿದೆ, ನನಗಿಂಥ ಕಷ್ಟದಿಂದ ನಿನಗೆ ಈ ಥರ ತೊಂದರೆ ಇದೆ, ಇದನ್ನು ನೀನು ಮುಂದೆ ಇಡ್ತಿದ್ದೀನಿ, ಒಳ್ಳೇದು ಕೆಟ್ಟದ್ದು ನೋಡ್ಕೋಬೇಕಾದ್ರೆ ನಿನ್ನ ಜವಾಬ್ದಾರಿ, ನನಗೆ ಈ ಥರ ಆಗಬೇಕು, ಇದರಿಂದ ನಿನಗೆ ಅಕಸ್ಮಾತು ಇದರಿಂದ ನಂಗೆ ಕಷ್ಟ ಬಗೆಹರಿದ್ರೆ ನಾನು ಯಾವತ್ತಿನ ಕಾಲದಲ್ಲಾದ್ರೂ ನಿನ್ನ ಸನ್ನಿಧಾನಕ್ಕೆ ಬಂದಾಗ ಮಾಮೂಲಿಯಾಗಿ ನಾವೇನು ಪೂಜೆ ಮಾಡಿಸ್ತೀವೋ ಅದೇ ಥರನೇ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ನಿನ್ನ ಹತ್ರ ಬಂದು ಅಂತ ದೇವ್ರ ಹತ್ರ ಕೈ ಮುಗಿರಿ ಸಾಕು. ಅದಂತೂ ನಿಜನೇ. ಹರಕೆಗಳನ್ನು ಕಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹರಕೆ ಕಟ್ಕೊಂಡ್ರೆ ಒಂದು ಪುಸ್ತಕದಲ್ಲಿ ಬರೆದು ಇಡಿ, ಯಾವುದೇ ಕಾರಣಕ್ಕೂ ಸಿಕ್ಕ ಸಿಕ್ಕ ದೇವ್ರುಗಳಿಗೆ ಹರಕೆ ಕಟ್ಟಕ್ಕೆ ಹೋಗಬೇಡಿ. ಇನ್ನೂ ಕೆಲವರು ಏನು ಮಾಡ್ತಾರೆ, ದೇವಸ್ಥಾನಗಳಿಗೆ ಹೋದಾಗ ಹೇಳ್ಬಿಟ್ಟಿರ್ತಾರಂತೆ ಅವ್ರ ಪುರೋಹಿತರೆಲ್ಲ, ನದಿಗಳಲ್ಲಿ ಸ್ನಾನ ಮಾಡ್ತೀರಾ, ಈಗ ಧರ್ಮಸ್ಥಳ, ಸುಬ್ರಹ್ಮಣ್ಯ ಆ ಕಡೆ ಎಲ್ಲ ಹೋದಾಗ ನಿಮ್ಮ ಮನುಷ್ಯನಿಗೆ ಕಷ್ಟ ಬರುತ್ತೆ. ಕೆಲವೊಂದು ಕಷ್ಟಗಳಿಗೆ ಉಟ್ಟಿರೋ ಬಟ್ಟೆಯನ್ನು ನದಿಯಲ್ಲಿ ಸ್ನಾನ ಮಾಡಿ ಉಟ್ಟಿರೋ ಬಟ್ಟೆಯನ್ನು ಅಲ್ಲೇ ಬಿಚ್ಚೆಸ್ದು ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಬರಬೇಕು ಅಂತ ಕೆಲವೊಂದು ದೋಷಗಳಿಗೆ ಪರಿಹಾರವಾಗಿ ಪುರೋಹಿತರು ಹೇಳ್ತಾರೆ, ಈ ಥರ ಮಾಡಿ ಅಂತ. ಆ ಥರ ಮಾಡಿದ್ರೆ ಖಂಡಿತ ತಪ್ಪೇನಿಲ್ಲ. ಆದರೆ ಕೆಲವ್ರು ಏನು ಮಾಡ್ತಾರೆ, ಆ ಥರ ಮಾಡಿದಾಗ ಆ ಉಟ್ಟಿರೋ ಬಟ್ಟೆಯನ್ನು ನದಿಗೆ ಹಾಕೋ ಬದಲು ಅಲ್ಲೊಂದು ಪ್ಲೇಸ್ ಅಂತ ಮಾಡಿರ್ತಾರೆ, ಅಲ್ಲಿಗೆ ಹಾಕಿ. ನದಿಗೆ ಹಾಕಿದಾಗ ಅದು ಕರಗೋದಿಲ್ಲ, ಇದರಿಂದನೂ ಸಹ ಬೇರೆ ರೀತಿಯಾದ ದೋಷಗಳು ಉಂಟಾಗುತ್ತೆ. ಅಲ್ಲಿರ್ತಕ್ಕಂತಹ ನೀರಲ್ಲಿರ್ತಕ್ಕಂತಹ ಒಂದು ಜಲಚರಗಳು ಸಾಯುತ್ತವೆ, ಸುತ್ತಮುತ್ತ ಅದರಿಂದ ತೊಂದರೆಗಳು ಉಂಟಾಗುತ್ತೆ, ಜನಗಳಿಗೂ ಸಹ ಕಷ್ಟ ಆಗುತ್ತೆ. ಇನ್ನೂ ಕೆಲವರು ದೇವಸ್ಥಾನಕ್ಕೆ ಹೋದಾಗ ಕೈಯಲ್ಲಿರೋ ಬಳೆ, ಉಂಗುರ, ದಾರ ಎಲ್ಲನೂ ಸಿಕ್ಕ ಸಿಕ್ಕದ ಕಟ್ಟೆಗೆಲ್ಲ ಕಟ್ಟಿ ಬರ್ತಾರೆ. ಅದರಿಂದ ತುಂಬ ನಮ್ಮ ಕಷ್ಟ ಎಲ್ಲ ಬಗೆಹರುತ್ತೆ ಅಂತ ಭ್ರಮೆನಲ್ಲಿ ಕಟ್ಬಿಟ್ಟು ಬರ್ತಾರೆ. ಖಂಡಿತ ಆ ತಪ್ಪು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ದೇವಸ್ಥಾನಕ್ಕೆ ಹೋದಾಗ ತೀರ್ಥವನ್ನು ತಗೊಂಡಾಗ, ಗಂಧವನ್ನು ತಗೊಂಡಾಗ, ಕುಂಕುಮವನ್ನು ತಗೊಂಡಾಗ ಹಣೆಗೆ ಇಟ್ಕೊಂಡ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಅದನ್ನು ತಗೊಳಕ್ಕೆ ಹೋಗಬೇಡಿ. ಅದನ್ನು ತಗೊಂಡು ಯಾವುದೋ ಕಲ್ಲಿನ ಸಂದಿಲೋ, ಯಾವುದೋ ಕಂಬದಲ್ಲೋ, ಯಾವುದೋ ಒಂದು ಜಾಗದಲ್ಲಿ ಕೊಟ್ಟಿರ್ತಕ್ಕಂತಹ ಅಕ್ಷತೆ ಆಗಿರ್ಬೋದು, ಧೂಳ್ತ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಗಂಧ ಆಗಿರ್ಬೋದು ತೆಗೆದು ಅಲ್ಲಿ ಅಂಟಿಸ್ಬಿಟ್ಟು ಅಲ್ಲ ಅಲ್ಲಿ ಸೈಡಲ್ಲಿ ಎಲ್ಲ ಉದುರಿಸ್ಬಿಟ್ಟು ಬರ್ತೀರಾ. ಆ ತಪ್ಪನ್ನು ಮಾಡಬೇಡಿ. ನೀವು ದೇವಸ್ಥಾನಕ್ಕೆ ಹೋಗೋ ಪ್ರಯೋಜನ ಇರೋದಿಲ್ಲ ಆ ಥರ ತಪ್ಪನ್ನು ಮಾಡಿದ್ರೆ. ನೀವು ಹಣೆಗಿಟ್ಕೊಳ್ತೀರಾ, ಗಂಧ ಇನ್ನೂ ಉಳಿತಾ. ಒಂದು ಸಣ್ಣದ ಪೇಪರಲ್ಲಿ ಅದನ್ನು ಕಟ್ಕೊಂಡು ಮನೇಲಿ ದೇವ್ರ ಮನೆಯಲ್ಲಿ ತಂದಿಡಿ. ಕುಂಕುಮ ಆಗಲಿ, ಗಂಧ ಆಗಲಿ, ಧೂಳ್ತಾಗಲಿ, ಏನೇ ಅದು ದೇವ್ರ ಮನೆ ತಂದಿಡಿ, ತುಂಬ ಒಳ್ಳೆಯದು. ನೆಕ್ಸ್ಟ್ ಹೋದಾಗ ಅದನ್ನು ತಗೊಂಡು ನೀರು ಬಿಟ್ಬೇಡಿ. ನೀರು ಬಿಟ್ಟು ಆಮೇಲೆ ಮತ್ತೆ ಅವ್ರು ಕೊಡುವಂಥ ಗಂಧನ ತಂದು ಮನೇಲಿ ಇಟ್ಕೊಬೋದು. ನಾವು ಹೋದರೂ ಅಷ್ಟೇ, ಧರ್ಮಸ್ಥಳಕ್ಕೆ ಹೋದ್ಲಿ, ಎಲ್ಲಿಗೆ ಹೋದ್ರೂ ಒಂದು ಪೇಪರು ಅಂತ ಒಂದು ಸ್ವಲ್ಪನಾದರೂ ಸಿಕ್ಕೇ ಸಿಗುತ್ತೆ, ಅದು ಕಟ್ಕೊಂಡು ಬಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ಹೋದಾಗ ಅದನ್ನು ತಗೊಂಡೋಗಿ ಅಲ್ಲಿ ಹೊಳೆ ಬಿಡ್ತೀವಿ, ಮತ್ತೆ ಅದನ್ನು ತೊಗೊಂಡು ಬಂದು ಮನೇಲಿ ಇಡ್ತೀವಿ. ಈ ಥರ ಮಾಡಿದ್ರೆ ತುಂಬ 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 ಒಳ್ಳೆಯದು. ಇನ್ನು ದೇವಸ್ಥಾನಗಳಿಗೆ ಹೋಗ್ತೀರಾ, ಹರಕೆ ಕಟ್ಕೊಳ್ಳೋಕೆ ಹೋಗ್ತೀರಾ, ಹರಕೆಯನ್ನು ತೀರ್ಸೋದಕ್ಕೆ ಹೋಗ್ತೀರಾ. ಹರಕೆ ತೀರಿಸೋವಂತಹ ಬರದಲ್ಲಿ ಕೆಲವೊಂದು ಪರೀಕ್ಷೆಗಳು ನಡೆಯುತ್ತೆ. ಯಾವ ರೀತಿ ಅಂತಂದಾಗ, ಯಾರೋ ಉಪದಾನ ಮಾಡೋರು ಬಂದು ನಿಮಗೆ ತುಂಬ ಕಷ್ಟಗಳು ಕೊಡ್ಬೋದು. ಪದೇ ಪದೇ ಬಂದು ನಮಗೆ ಊಟ ಅಡುಗೆ ಮಾಡ್ತಿರ್ತೀರ ಅಂದ್ಕೊಳ್ಳಿ, ಪದೇ ಪದೇ ಊಟ ಕೇಳ್ಬೋದು, ಅಥವಾ ಪದೇ ಪದೇ ಬಂದು ದುಡ್ಡು ಕೊಡಿ ಅಂತ ಕೇಳ್ಬೋದು. ಈ ರೀತಿ ಎಲ್ಲ ತೊಂದರೆ ಕೊಡ್ಬೋದು. ಖಂಡಿತ ಯಾವುದೇ ಕಾರಣಕ್ಕೂ ಸಹನೆಯನ್ನು ಕಳ್ಕೊಬೇಡಿ. ದೇವರು ನಿಮ್ಮ ಹರಕೆಯನ್ನು ತೀರಿಸೋ ಟೈಮಲ್ಲಿ ನಿಮ್ಮ ಒಂದು ಸಹನೆಯನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಯಾವುದೋ ಒಂದು ರೂಪದಲ್ಲಿ ಬಂದಿರ್ತಾರೆ. ಯಾರೋ ಒಬ್ಬರು ಬಡವರು ಬಗ್ಗರು ಬಂದು ನೀವು ಅಡುಗೆ ಮಾಡ್ತಾಯಿದ್ರೆ ಊಟ ಕೇಳಿದ್ರೆ ಅಡುಗೆ ಆಗೋ ತನಕ ಇರಿ, ಬಂದು ಕೊಡ್ತೀನಿ ಅಂದ್ಬಿಟ್ಟು ಆಮೇಲೆ ಊಟ ತೊಗೊಂಡೋಗಿ ಕೊಡಿ. ಇಲ್ಲ ನಿಮ್ಮ ಕೈಲಾದದ್ದು ಏನೋ ನಿಮ್ಮ ಕೈಲಿ 5 ರೂಪಾಯಿನೋ 10 ರೂಪಾಯಿನೋ 20 ರೂಪಾಯಿನೋ ಅವ್ರ ಕೈಲಿ ಕೊಟ್ಬಿಟ್ಟು ಇನ್ನೂ ಅಡುಗೆ ಆಗಿಲ್ಲ ಕಣಪ್ಪ ಅಂತ ಕಳಿಸಿ. ಯಾವುದೇ ಕಾರಣಕ್ಕೂ ಬೈಯೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಅರ್ಥ ಆಯ್ತಲ್ಲ? ಹರಕೆ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, ಹರಕೆ ತೀರಿಸ್ಬೇಕಾದ್ರೂ ತುಂಬಾ ತೊಂದರೆಗಳಾಗುತ್ತೆ, ಎಡವು ತೊಡವುಗಳಾಗುತ್ತೆ, 108 ಭಿನ್ನಗಳಾಗುತ್ತೆ ಅಂತ ಅನ್ನೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ನು ಹರಕೆಯನ್ನು ತೀರಿಸ್ಲಿಕ್ಕೆ ದೇವಸ್ಥಾನಕ್ಕೆ ಹೋಗ್ತೀರಾ, ಸ್ನಾನ ಮಾಡ್ತೀರಲ್ವ? ಸ್ನಾನ ಮಾಡುವಾಗ ಏನು ಮಾಡ್ತೀವಿ? ಹೊಳೆನಲ್ಲಿ ಸ್ನಾನ ಮಾಡ್ತೀವ ಅಥವಾ ಕೊಳದಲ್ಲಿ ಸ್ನಾನ ಮಾಡ್ತೀವ ಅಥವಾ ಕಾಲುವೆಗಳ ಸ್ನಾನ ಮಾಡ್ತೀವ? ಏನು ಈಗ ಒಂದು ವಾಶ್ರೂಮ ಸ್ನಾನ ಮಾಡಿದ್ರೆ ಓಕೆ, ಬಟ್ ಈ ಕೆರೆ ಕಾಲುವೆ ಕಟ್ಟೆ ಕಡೆ ಬಂದಾಗ ಏನು ಮಾಡ್ತೀರಾ? ಸ್ನಾನ ಮಾಡೋಕ್ಕೂ ಮುಂಚೆ ಫಸ್ಟು ವಾಶ್ರೂಮ್ಗೆ ಹೋಗಿ ನಮ್ಮ ದಿನನಿತ್ಯದ ಕರ್ಮಗಳನ್ನ ಅಲ್ಲಿ ಬ್ರಷ್ ಮಾಡಿ ನಾಲಿಗೆ ತಿಕ್ಕಿ ನಾವು ಒನ್ ಟು ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊಳೆ ನೀರಿಗೆ ಇಳಿದ್ರೆ ಓಕೆ. ಕೆಲವ್ರಿಗೇನಾಗುತ್ತೆ, ಅದೆಲ್ಲ ಮುಗಿಸಿದ್ರೂ ಸಹ ನೀರಿಗೆ ಇಳಿದ ತಕ್ಷಣ ಸುಸುಗೆ ಅರ್ಜೆಂಟ್ ಆಗಿಬಿಡುತ್ತೆ. ಅಯ್ಯೋ ಯೂರಿನ್ ಪಾಸ್ ಮಾಡಬೇಕಪ್ಪ ನನಗೆ ಅನ್ನಿಸ್ಬಿಟ್ಟು ಮೆತ್ತಗೆ ಅಲ್ಲೇ ಬಿಟ್ಬಿಡ್ತಾರೆ. ಕೆಲವರಂತೂ ನಿಜವಲ್ಲ ಅಲ್ಲೇ ಹುಚ್ಚೆ ಮಾಡಿಬಿಡ್ತಾರೆ. ಖಂಡಿತ ಅದನ್ನು ಸ್ವಲ್ಪ ಕಷ್ಟ ಅವಾಯ್ಡ್ ಮಾಡೋದು. ಆದರೆ ಬಟ್ ಒಂದು ಸಲ ನಾವು ಅದನ್ನು ಗಟ್ಟಿಯಾಗಿ ನಾವು ತಡೆ ಹಿಡಿತು ಅಂತಂದರೆ ನೆಕ್ಸ್ಟು ನಾವು ನೀರಿಗಿಳಿಯೋ ಟೈಮಲ್ಲಿ ನಾವು ಸುಸು ಮಾಡಬೇಕು ಅಂತ ಅನಿಸೋದಿಲ್ಲ. ಮಕ್ಕಳಿಗೂ ಸಹ ಹೇಳ್ಕೊಡಿ. ಮಕ್ಕಳು ನೀರೊಳಗಡೆ ಇಳಿದ ತಕ್ಷಣ ಸುಸು ಮಾಡ್ತಾರೆ, ಅಪ್ಪ ಸುಸು ಮಾಡಬೇಡ ಮಗನೇ ಅಂತಲೇ ಹೇಳ್ಕೊಡಿ. ಏನು ಮಾಡ್ತಾರೆ, ನೀರೊಳಗಡೆ ಇದ್ದ ತಕ್ಷಣ ಅಲ್ಲಿ ಉಜ್ಜಿ ಅದಕ್ಕೆಲ್ಲ ಬಾಯಿನ ಪಚ ಪಚ ಅಂತ ಮಾಡಿ ಉಗಿದು ಅಲ್ಲಿ ಇಳಿದ ತಕ್ಷಣವೇ ಅಲ್ಲೇ ಸುಸು ಮಾಡಿಬಿಡ್ತಾರೆ. ಕರ್ಮಗಳನ್ನು ಕಳೆಯೋದಕ್ಕೆ ಹೋಗಿದ್ದೀವಾ, ಹರಕೆಯನ್ನು ತೀರ್ಸೋಕೆ ಹೋಗಿದ್ದೀವಾ, ಅಥವಾ ಕರ್ಮಗಳನ್ನು ಒತ್ಕೊಂಡು ಬರೋಕೆ ಹೋಗಿದ್ದೀವಾ? ಅದನ್ನ ನೆನಪು ಮಾಡ್ಕೋಬೇಕಾಗತ್ತೆ. ಎಷ್ಟೋ ಜನ ಗಂಗೆ ಪೂಜೆ ಮಾಡ್ತಾ ಇರ್ತಾರೆ, ದೇವ್ರದ್ದು ಅಲ್ಲಿರೋವಂಥ ನೀರನ್ನು ತೀರ್ಥ ಅಂತ ಮನೆ ತಗೊಂಡೋಗ್ತಾ ಇರ್ತಾರೆ. ಆಮೇಲೆ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಇರ್ತಾರೆ, ಸೂರ್ಯನಿಗೆ ಒಂದು ಆ ನೀರನ್ನು ಅರ್ಪಿಸ್ತಾ ಇರ್ತಾರೆ. ಏನೇನೋ ಒಂದು ಆ ನೀರೊಳಗಡೆ ಮುಳುಗ್ಬೇಕಾದ್ರೆ ಎಷ್ಟೋ ಮಂತ್ರಗಳನ್ನ ಹೇಳ್ಕೊಂಡು ನಾವು ಮುಳುಗ್ತಾ ಇರ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ಅಯ್ಯೋ ಮೇಡಮ್ ಅದು ಏನಾಗುತ್ತೆ, ನೀರೊಳಗಡೆ ಎಷ್ಟೋ ಜನ ಬಿಡ್ತಾರೆ, ಆ ಥರ ಎಲ್ಲ ಏನೂ ಆಗಲ್ಲ, ನೀರಿಗೆ ಕಟ್ಟಿಲ್ಲ, ಗಂಗೆ ಅದನ್ನಪ್ಪ ಮುತ್ತೈದೆಗೆ ಮುಟ್ಟಿಲ್ಲ, ಗಂಗೆಗೆ ಕಟ್ಟಿಲ್ಲ ಅಂತ, ನೀರಿಗೆ ಯಾವ ರೀತಿ ಕಟ್ಟಿಲ್ಲ ಅಂತ ಅನ್ಬೋದು. ಹಾಗನ್ಬಿಟ್ಟು ಕುಡೀರಿ ನೋಡೋಣ, ಗಂಗೆಗೆ ಹೋಗ್ಬಿಟ್ಟು ನೀರು ಕುಡಿಯೋಕ್ಕಾಗತ್ತಾ ಅಲ್ಲಿಗೆ ಹೋಗ್ಬಿಟ್ಟು? ಅದ್ರ ಎಷ್ಟು ಒಂದು ಕೆಮಿಕಲ್ಸ್ ಇರುತ್ತೆ ಆ ನೀರಲ್ಲಿ ಅಂತ ಅನ್ನೋದು ನಿಮಗೆ ಗೊತ್ತಿದೆಯಾ? ಖಂಡಿತ ಗೊತ್ತಿಲ್ಲ ಅಂತಂದರೆ ತಿಳ್ಕೊಳ್ಳಿ ನೀವು, ಇಲ್ಲಾಂದರೆ ಹೋಗಿ ನೋಡಿ, ಎಷ್ಟೋ ಫ್ಯಾಕ್ಟ್ರಿ ನೀರುಗಳೆಲ್ಲ ಅಲ್ಲಿ ಬಂದು ಸೇರುತ್ತೆ, ಅದನ್ನೇ ತೀರ್ಥ ಅಂತ ಯೂಸ್ ಮಾಡ್ತೀವಿ. ಅದರಲ್ಲಿರ್ತಕ್ಕಂತಹ ಒಂದು ಕೆಮಿಕಲಿಂದ ಎಂತಹ ವಾಸಿ ಆಗದಿರೋ ಕಾಯಿಲೆಗಳು ಬರುತ್ತೆ ಅನ್ನೋಂಥದ್ದು ಸಹ ಅದು ಸಾಬೀತಾಗಿದೆ, ಆಯಿತಾ? ಈ ಗಂಗೆಗೆ ಕಟ್ಟಿಲ್ಲ ಅಂದ ಮಾತ್ರಕ್ಕೆ ಆ ಗಂಗೆನ ನಾವು ಹಾಳು ಮಾಡೋ ರೈಟ್ಸ್ ನಮಗೆ ಕೊಟ್ಟಿಲ್ಲ.
ಭಗವಂತ ನಮಗೆ ಅಂತ ಸ್ಪೆಷಲ್ಲಾಗಿ ವಾಶ್ರೂಮ್ ಅಂತ ಹೇಳಿದರೆ ಅಲ್ಲಿ ಒಂದು 5 ರೂಪಾಯಿನ 10 ರೂಪಾಯಿನ ಪೇ ಮಾಡಿಬಿಟ್ಟು ನೀವು ದಿನನಿತ್ಯ ಕರ್ಮಗಳು ಮುಗಿಸ್ಕೊಂಡು ನೀರಿಗಿಳಿದ್ರೆ ತಪ್ಪೇನಿಲ್ಲ. ನೀರಿಗಿಳಿದಾಗೂ ಕೆಲವ್ರಿಗೆ ಅರ್ಜೆಂಟ್ ಆದಾಗ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಖಂಡಿತ. ಇದರಿಂದ ಏನಾಗುತ್ತೆ, ದೇವರ ಶಾಪಕ್ಕೆ ನಾವು ಗುರಿ ಹಾಕ್ತೀವಿ. ಬೇರೆಯವರು ಕಾಯ ವಾಚ ಮನಸ್ಸಿಂದ ಪೂಜೆ ಮಾಡ್ತಾ ಇರ್ತಾರಲ್ವ, ಅವರ ಕಷ್ಟಗಳೆಲ್ಲ ಕಳೆಯೋದು ಪೂಜೆ ಮಾಡ್ತಿರಲ್ವ, ಅವರೆಲ್ಲ ಕರ್ಮಗಳನ್ನು ಎಷ್ಟೋ ಜನ ನೂರಾರು ಜನರ ಕರ್ಮಗಳನ್ನು ನಾವು ಹೊತ್ಕೊಳ್ಳೋದಕ್ಕೆ ನಾವೇ ದಾರಿ ಮಾಡ್ಕೊಂಡಂಗಾಗುತ್ತೆ. ಹಾಗಾಗಿ ಪುಟ್ಟ ಪುಟ್ಟ ಮಕ್ಳಿಗೂ ಸಹ ಹೇಳ್ಕೊಡಿ, ನೀವು ಸಹ ಹೇಳಿ, ನೀವು ತಿಳ್ಕೊಳ್ಳಿ, ನಿಮ್ಮ ಯಜಮಾನರಿಗೆ, ನಿಮ್ಗೆ ಗೊತ್ತಿರೋರಿಗೆಲ್ಲರಿಗೂ ಈ ವಿಚಾರವನ್ನು ತಿಳಿಸಿ. ನೋಡ್ರಪ್ಪ, ಯಾರಾದರೂ ವಾಶ್ರೂಮ್ಗೆ ಹೋಗೋರೆಲ್ಲ ಓಡ್ ಬನ್ನಿ, ನೀರೊಳಗಡೆ ಇಳಿದ ತಕ್ಷಣ ಸುಸು ಮಾಡಬೇಡಿ ಅಂತಲೇ ಹೇಳ್ಕೊಡಿ. ನಾಚಿಕೆ ಪಡೋ ಅಂಥದ್ದು ಖಂಡಿತಾಗ್ಲೂ ಏನೂ ಇಲ್ಲ. ಹರಕೆ ತೀರ್ಸಕ್ಕೆ ಹೋದವ್ರಿಗೆ ಹೋಗುವಾಗ, ಹರಕೆ ಕಟ್ಕೊಳ್ಳೋಕೆ ಹೋಗುವಾಗ, ಅಕ್ಕ ದೇವರಿಗೆ ನೋಡಬೇಕು ಅಂತ ಖುಷಿಯಿಂದ ಹೋಗುವಾಗ ಈ ತಪ್ಪು ಕೆಲಸವನ್ನು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಬಟ್ಟೆಗಳ ಬಗ್ಗೆ, ಆಮೇಲೆ ಇದು ದೇವಸ್ಥಾನದಲ್ಲಿ ಕೆಲವರು ಏನು ಮಾಡ್ತಾರೆ, ಹೂಗಳನ್ನ ತಗೊಂಡು ಬಂದು ಹೊಳೆಗೆ ಬಿಡ್ತಾರೆ. ಖಂಡಿತ ತಪ್ಪಲ್ಲ. ದೇವರು ಮುಡಿಸಿರೋ ಹೂಗಳನ್ನು ನೀರಿಗೆ ಬಿಡಬೇಕು ಅಂದಿರ್ತಾರೆ. ಹತ್ತಿನ ಪ್ರತಿನಿತ್ಯ ದೇವರ ದೀಪಕ್ಕೆ ಬತ್ತಿ ಬದಲಾಯಿಸ್ತಿರ್ತೀವಿ, ಅದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ಇರುತ್ತೆ. ಅದನ್ನು ತಗೊಂಡು ಬಂದು ನೀರಿಗೆ ಬಿಡ್ತಾರೆ. ಖಂಡಿತ ಯಾವುದೇ ರೀತಿ ತಪ್ಪಿಲ್ಲ. ಆದರೆ ಒಡೆದೋಗಿರೋ ದೇವರ ಫೋಟೋವನ್ನು ನೀರಿಗೆ ಬಿಡಬೇಡಿ. ಒಡೆದೋಗಿದ್ರೆ ದೇವ್ರ ಫೋಟೋವನ್ನು ನೀಟಾಗಿ ಕೂತ್ಕೊಂಡು ಅದರಲ್ಲಿರ್ತಕ್ಕಂಥ ಮೊಳೆಯೆಲ್ಲ ತೆಗೀರಿ, ಕಟ್ಟನ್ನೆಲ್ಲ ತೆಗೀರಿ, ಗ್ಲಾಸನ್ನೆಲ್ಲ ತೆಗೀರಿ, ಪ್ರತಿಯೊಂದು ಸಪ್ರೇಟ್ ಮಾಡಿ. ಗ್ಲಾಸು, ಆಮೇಲೆ ಅದರಲ್ಲಿರ್ತಕ್ಕಂಥ ಸುತ್ತ ಇರುವ ಒಂದು ಶೀಟ್ ಇರುತ್ತಲ್ಲಲ್ವ, ಆ ಶೀಟೆಲ್ಲ ತೆಗೀರಿ. ಅದ್ರ ಒಳಗಡೆ ಇರ್ತಕ್ಕಂತಹ ದೇವರ ಪಟವನ್ನು ತಗೊಂಡು ಆ ಕ್ಯಾಲೆಂಡರ್ ಥರ ಇರುತ್ತಲ್ಲ, ಅದನ್ನು ಮಾತ್ರ ನೀರಿಗೆ ಬಿಡಿ. ಮಿಕ್ಕದ ಯಾವುದನ್ನು ನೀರಿಗೆ ಬಿಡಬೇಡಿ. ಅದನ್ನು ಎಲ್ಲಿ ಯೂಸ್ ಮಾಡಬೇಕು ಹೊರಗಡೆ ಅದನ್ನು ಸರಿಯಾದ ಸ್ಥಳದಲ್ಲಿ, ಮತ್ತು ಕಸದ ಬಂದಾಗಲೂ ಸರಿ, ಅಥವಾ ಪಕ್ಕದಲ್ಲಿ ಬುಟ್ಟಿನ ಇಟ್ಟಿರ್ತಾರೆ ಅಲ್ಲಿಗಾದರೂ ಸರಿ ಹಿಡಿ, ನೀರೊಳಗಡೆ ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ಎಷ್ಟೋ ಜನ ಪುಟ್ ಪುಟ್ಟ ಮಕ್ಕಳೆಲ್ಲ ಸ್ನಾನಕ್ಕೆ ಇಳಿದಿರ್ತಾರೆ, ಕಾಲು ನೆಂದಿರುತ್ತೆ, ಕಾಲಲ್ಲಿ ಗಾಜು ಚುಚ್ಕೊಳ್ತು ಅಂತಂದರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಲ್ಲ. ದೇವ್ರಿಗೆ ನಾವೇನೋ ಅನ್ಯಾಯ ಮಾಡಿದ್ದೀವಿ, ಏನೋ ಮೋಸ ಮಾಡಿದ್ದೀವಿ, ಏನೋ ತಪ್ಪು ಮಾಡಿದ್ದೀವಿ, ದೇವ್ರ ಹತ್ರ ಬರಬೇಕಾದ್ರೆ ಏನೋ ದೋಷ ಇದೆ, ಅದಕ್ಕೆ ಭಗವಂತ ನನಗೆ ಈ ಥರ ತೋರಿಸ್ತಾ ಇದ್ದಾನೆ ಅಂತ ತುಂಬ ಯೋಚನೆಗೀಡಾಗ್ತಾರೆ ಬಂದಿರೋ ಭಕ್ತಾದಿಗಳು. ಹಾಗಾಗಿ ಪ್ರತಿಯೊಂದು ಸಪ್ರೇಟಾಗಿ ಮಾಡಿ ಆ ಕ್ಯಾಲೆಂಡರ್ ಮಾತ್ರ ನೀರು ಬಿಟ್ಟು ಮಿಕ್ಕಿದ್ದೆಲ್ಲನೂ ಕಸದ ಗಾಡಿಗಾದರೂ ಸರಿ ಅಲ್ಲಿ ಇಟ್ಟಿರ್ತಾರೆ ಕಸದ ಬುಟ್ಟಿ ಅಂತ, ಆ ಜಾಗಕ್ಕೆ ನೀವು ಸಪ್ರೇಟಾಗಿ ಇಡಿ. ಇದರಿಂದ ನಿಮಗೂ ಒಳ್ಳೆಯದು, ಅವ್ರು ಯಾವ ರೀತಿಯಾದ ಶಾಪನೂ ತಟ್ಟೋದಿಲ್ಲ. ಕಾಲು ಕುಯ್ಕೊಳ್ತು ನನಗೆ, ಅಯ್ಯೋ ಏನು ದೇವರು ನನ್ನ ಶಾಪ ಕೊಟ್ಬಿಟ್ನಾ, ಅಥವಾ ದೋಷ ಆಯಿತಾ, ನಾವೇನು ತಪ್ಪು ಮಾಡಿದ್ವಿ ದೇವಸ್ಥಾನಕ್ಕೆ ಬರುವಾಗ, ಅಯ್ಯೋ ದೇವರು ನಮಗೇನೋ ಮುಂದಕ್ಕೆ ತೊಂದರೆ ಆಗ್ತದೇನೋ, ದೊಡ್ಡದಾಗಿ ಏನೋ ಆಗುತ್ತೇನೋ ಅಂತ ಯೋಚನೆ ಮಾಡೋದು ತಪ್ಪುತ್ತೆ. ಅದ್ರ ಜೊತೆಗೆ ಅದ್ರ ಶಾಪನೂ ನಿಮಗೆ ತಗೊಳ್ಳೋದು ತಪ್ಪುತ್ತೆ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು, ನಾನು ತಿಳಿದಿರೋಷ್ಟು ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ದೇವಸ್ಥಾನಕ್ಕೆ ಹೋಗೋರಲ್ಲಿ, ಹರಕೆ ಕಟ್ಕೊಳ್ಳೋರಲ್ಲಿ ನಮಗೆಲ್ಲಾದರೂ ಒಂದು ವಿನಂತಿ ಅಂತಂದರೆ, ಹರಕೆಯನ್ನು ಕನಸಲ್ಲಿ ಕಾಣಿಸ್ಕೊಂಡಾಗ ಪ್ರತಿಯೊಂದೂ ಹರಕೆಯನ್ನು ನೀವು ಅರ್ಥ ಮಾಡಿಕೊಂಡು ನೀವು ಹರಕೆಯನ್ನು ತೀರಿಸ್ಬೇಕಾಗತ್ತೆ. ಹರಕೆ ಕಟ್ಕೊಳ್ಳೋದಕ್ಕೂ ಮುಂಚೆ 1000 ಸಲ ಯೋಚನೆ ಮಾಡಿ. ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ, ಡಾಕ್ಟ್ರ್ ಕೈಯಲ್ಲಿ ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಅನ್ನೋ ಸ್ಥಿತಿಗೆ ಬಂದಾಗ ಮಾತ್ರ ಹರಕೆ ಕಟ್ಕೊಳ್ಳಿ. ನಮ್ಮ ಕೈಲಾದ್ರೂ ಸಹ ಹರಕೆ ಕಟ್ಕೊಳ್ಳೋದು ತುಂಬ ತಪ್ಪಾಗುತ್ತೆ. ಕಷ್ಟದಲ್ಲಿದ್ದಾಗ ಹರಕೆ ಕಟ್ಕೊಳ್ಳೋಕೆ ಬೇಡಿ, ಸುಖದಲ್ಲಿದ್ದಾಗ ಮಾತು ಕೊಡಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.